Sir ಆ್ಯಕ್ಚುಲಾಗಿ ಇಮ್ರಾನ್ ಸರ್ ಪ್ರೊಸೀಜರ್ ಮಾಡೋದಕ್ಕೆ ಹೋಗಿದ್ದಾರೆ.
ಹ್ಞೂ
ಬಟ್ ಹಮೀದ್ ಅವ್ರನ್ನ ಪರಿಚಯ ಮಾಡ್ತೀನಿ. ಹಮೀದ್ ಸರ್ ಬನ್ನಿ.
ಹ್ಞೂ
ಅವರ ಜೊತೆಲಿರುವಂಥದ್ದು ಈ ಎನ್ಕೌಂಟರಲ್ಲಿ ಅವರ ಪಾರ್ಟ್ನರ್.
ನಮಸ್ತೆ. ಓಕೆ.
ಆ್ಯಕ್ಚುಲಿ ನನಗೂ ಒಂದಿಷ್ಟು ಡೌಟ್ ಇದೆ, ಮೇ ಬಿ ನಿಮ್ಮ ಮುಖಾಂತರ ನನಗೂ ಕ್ಲಿಯರ್ ಆಗ್ಬೋದು.
ಹಾಂ,
ಸರ್, ಇಮ್ರಾನ್ ಸರ್ ಅವ್ರು ಹೇಳಿದ್ರು, ಮೇ ಬಿ ನಿಮಗೂ ಆ ಕ್ಲಾಶ್ ಆಗಿರ್ಬೋದು, ಇಲ್ಲಿ ಮಾಡೋದು ಬೇಡ ಆ ಕಡೆ ಹೋಗೋಣ ಅಂತ ಹೇಳಿದ್ರು.
ಓಕೆ.
ಹ್ಞೂ
ಏನಾದರೂ ರೀಸನ್ಸ್ ಇದೆಯಾ?
ಸಿ, ಏನಾಯಿತು ಅಂದರೆ ಇಲ್ಲಿ ಹಿಸ್ಟ್ರಿ ನಿಮಗೆ ಗೊತ್ತಿದೆಯಾ ಏನಾದ್ರು ಹೇಳಿ?
By walk
ಇಲ್ಲ ಇಲ್ಲ ಇಲ್ಲ.
ಸಿ, ಏನಾಗಿದೆ ಅಂದರೆ ಸರ್, ಇಲ್ಲಿ ಮೂರು ಜನ ಒಂದು ರಾಜರಿದ್ದರು.
ಹಾಂ.
ಇದು ಬಂದು ಫಿಫ್ಟೀನ್ ನೈಂಟಿ ನೈನಲ್ಲಿ ಆಗಿದ್ದ ಸ್ಟೋರಿ ಇದು. ಸೊ ಆ ಮೂರು ಜನ ರಾಜಕ್ಕೂ ಈ ಜಾಗದ ಮೇಲೆ ತುಂಬ ಆಸೆ ಇತ್ತು. ಅದ್ರಲ್ಲಿ ಮೇಯ್ನ್ ರಾಜ ಏನು ಮಾಡ್ತಾನೆ, ಈ ಇಬ್ಬರು ರಾಜರುಗಳಿಗೂ ವಿಷ ಕೊಟ್ಬಿಟ್ಟು ಸಾಯಿಸ್ಬಿಡ್ತಾನೆ.
ಹ್ಞೂ
ಸೊ ವಿಷ ಕೊಟ್ಟು ಸಾಯಿಸಿದ್ಮೇಲೆ ಅವ್ನಿಗೇನಾಗುತ್ತೆ, ಒಂದು ಗಿಲ್ಟಿ ಫೀಲ್ ಆಗುತ್ತೆ. ಪ್ಲಸ್ ವಿಲೇಜಸ್ ಅವರು ಅವನ್ನ ಅಟ್ಯಾಕ್ ಮಾಡ್ಬೋದು ಅಂದ್ಬಿಟ್ಟು ಅವನು ಪಾಯ್ಸನ್ ತೊಗೊಂಡ್ಬಿಡ್ತಾನೆ.
ಹ್ಞೂ ಅವನೇ ತಗೊಳ್ತಾನೆ.
ಅವನೇ ತೊಗೊಂಡ್ಬಿಡ್ತಾನೆ. ಯಾಕಂದರೆ ಇವರು ಅಟ್ಯಾಕ್ ಮಾಡ್ತಾಯಿದ್ರು ವಿಲೇಜ್ ಅವರು ಅನ್ನೋ ಒಂದು ವಿಚಾರಕ್ಕೆ ಏನೋ ಆಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ವಿಚಾರಕ್ಕೆ ಏನಾಗತ್ತೆ, ಅವನು ಅವನು ಪಾಯ್ಸನ್ ತೊಗೊಂಡು ಅಲ್ಲೇ ಸತ್ತೋಗ್ಬಿಡ್ತಾನೆ. ಅವನು ಸತ್ತ ಮೇಲೆ ಇದೇ ಜಾಗದಲ್ಲಿ ಸತ್ತೋಗ್ತಾನೆ.
ಇಲ್ಲಿ ಇದೇ ಜಾಗದಲ್ಲಿ. ಹ್ಞೂ
ಅಂದರೆ ಈ ಜಾಗ ಅಂದರೆ ಇನ್ನು ಮುಂದಕ್ಕೆ ಅವ್ರನ್ನ ತಗೊಂಬಂದು ಈ ಚರ್ಚ್ ಇದೆಯಲ್ಲ, ಚರ್ಚ್ ಮಧ್ಯದಲ್ಲಿ ಅವ್ರನ್ನ ಬರಿ ಮಾಡ್ಬಿಡ್ತಾರೆ ಮೂರು ಜನನ ಮಧ್ಯದಲ್ಲಿ.
ಹ್ಞೂ ಚರ್ಚ್ ಒಳಗಡೆ
ಅವಾಗಿನ ಚರ್ಚ್ ಕಟ್ಟಿರಲ್ಲ. ಸೊ ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಚರ್ಚ್ನ ಕಟ್ತಾರೆ. ಇವಾಗ ಏನು ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಈ ಯಾರು ಮೂರು ಜನ ಇದ್ದಾರೆ ಇಲ್ಲಿ, ಅವರು ಚರ್ಚ್ ಒಳಗಡೆ ಎಂಟ್ರಿ ಆಗೋದಕ್ಕೆ ಆಗ್ತಾ ಇಲ್ಲ. ಸೊ ಅವ್ರೇನು ಮಾಡ್ತಾರೆ, ರೌಂಡಿಂಗ್ ಓಡಿಸ್ತಾ ಇದ್ದಾರೆ, ಸರೌಂಡಿಂಗಲ್ಲಿ ಮಾತ್ರ ಹೊಂಟ್ ಮಾಡ್ತಾ ಇದ್ದಾರೆ ಅನ್ನೋ ಥರ. ಏನಕ್ಕೆ ಅಂದರೆ ಈ ಜಾಗಕ್ಕೋಸ್ಕರ, ಇಲ್ಲಿ ಯಾರೂ ಬರಬಾರ್ದು, ಈ ಜಾಗ ನಂದು ಅನ್ನೋದಕ್ಕೋಸ್ಕರ ಬರ್ತಾ ಇದೆ. ಇದು ಒನ್ ಸೈಡ್ ಆಫ್ ಸ್ಟೋರಿ. ಇನ್ನೊಂದು ಸ್ಟೋರಿ ಅಂದರೆ, ಚರ್ಚ್ ಒಳಗಡೆಯಿಂದ ಒಂದು ಕೇವ್ ಇದೆ ದಾರಿ, ಬಟ್ ಅದು ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ.
ಇದೆ ಆ್ಯಕ್ಚುಲಿ ಇದೆಯಾ?
ಇದೆ ಇದೆ ಇದೆ.
ಓಕೆ.
ಸೊ ಒಂದು ಪ್ರೀಸ್ಟ್ ಏನು ಮಾಡ್ತಾನೆ, ಅವಾಗ ಇದೆಲ್ಲ ರಾಜ್ಯದೆಲ್ಲ ಆದಮೇಲೆ ಆ ಪ್ರೀಸ್ಟ್ ಏನು ಮಾಡ್ತಾನೆ, ಒಂದು ನಾಯಿನ ಕರ್ಕೊಂಡು ಒಂದು ಕೆರೋಸಿನ್ ಲ್ಯಾಂಪ್ ತಗೊಂಡು ಹೋಗ್ತಾನೆ. ಬಟ್ ಅವ್ನು ರಿಟರ್ನ್ ಬರಲ್ಲ. ನಾಯಿ ಮಾತ್ರ ಆಚೆ ಬರುತ್ತೆ, ಅವ್ರು ಬರೋದಿಲ್ಲ.
ಹ್ಞೂ
ಸೊ ಈ ಡೆವಲಪ್ ಹಾಂ ಅದಕ್ಕೇನೆ ಈ ಎಲ್ಲ ನೋಡಿ ಎಲ್ಲ ಭಯ ಬಿದ್ದು ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ.
ಸೊ ಅದೊಂದೇ, ಬೇರೆ ಯಾರು ಎಕ್ಸ್ಪ್ಲೋರ್ ಮಾಡೇ ಇಲ್ಲ ಆ ಜಾಗನ.
ಸೊ ಅದಾದಮೇಲೆ ಸುಮಾರು ಘಟನೆಗಳು ನಡೀತಾ ಹೋಗುತ್ತೆ. ಅದಕ್ಕೆ ಜನ ಏನು ಮಾಡ್ತಾರೆ, ಇಲ್ಲಿ ಯಾರೂ ಬರೋದಿಲ್ಲ ಚರ್ಚ್ ಹತ್ರ, ಇಲ್ಲಿ ಸರೌಂಡಿಂಗ್ಸಲ್ಲಿ ಯಾರಿಗೂ ಬರೋದಕ್ಕೂ ಬಿಡೋದಿಲ್ಲ.
ಹ್ಞೂ
ಇಲ್ಲಿ ಏನಕ್ಕೆ ನಾವು ಮಾಡ್ತಾ ಇಲ್ಲ ಅಂತಂದರೆ, ಸೊ ಇಲ್ಲಿ ಅವರು ನಮಗೆ ಮಾಡಿದ್ರು ಕೂಡ ಏನು ದೇವಸ್ಥಾನ ಇರೋದ್ರಿಂದ ಅಷ್ಟು ಇದಾಗಲ್ಲ.
ಹ್ಞೂ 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 ಹ್ಞೂ
ಮುಂದೆ ಅವ್ರು ಅಲ್ಲಿ ಸತ್ತಿದ್ದು ಮತ್ತು ಅವರಲ್ಲಿ ಫೈಟ್ ಮಾಡಿದ್ದು ಕೆಲವೊಂದು ಸ್ಪಾಟ್ ಇದೆ, ಅಲ್ಲಿ ಪ್ರೊಸೀಜರ್ ಈಗ ಆಲ್ರೆಡಿ ರೆಡಿ ಆಗ್ತದೆ.
ಹ್ಞೂ ಹ್ಞೂ ಬಟ್ ನಾನು ಕೇಳಿದೆ, ಈ ಚರ್ಚನ್ನ ಇಡೀ ವರ್ಷ ಮುಚ್ಚಿರ್ತಾರಂತೆ, ಬರೀ ಜಾನ್ವರಿ ಆರನೇ ತಾರೀಕು ತೆಗಿತಾರೆ ಅಂತ.
ಹಾಂ
ಅದ್ರ ಕಾರಣ ಏನು?
ಹೌದು, ಜಾನ್ವರಿ ಆರನೇ ತಾರೀಕು ಮಾತ್ರ ಏನಕ್ಕೆ ಅಂತಂದರೆ, ಆ ಮೂರು ಜನ ಏನು ಸತ್ತಿದ್ದಾರೆ ಅವ್ರಿಗೆ ಕೆಲವೊಂದು ರಿಚುವಲ್ಸ್ ನಡೀತಾ ಇದೆ.
ಹ್ಞೂ
ಸೊ ಆ ರಿಚುವಲ್ಸು ಅವರು ಆ ದಿವಸ ಮಾತ್ರ ಬರೋದಕ್ಕೆ ಪರ್ಮಿಷನ್ ಕೊಟ್ಟಿರೋ ಥರ ಇಲ್ಲಿನ ಜನಗಳ ನಂಬಿಕೆ.
ಹ್ಞೂ
ಅವ್ರು ಆ ಟೈಮಲ್ಲಿ ಬಂದು ಅವ್ರಿಗೆ ಏನು ಬೇಕೋ ಆಫರಿಂಗ್ಸು ಎಲ್ಲ ಆ ಟೈಮಲ್ಲಿ ಮಾಡಿಬಿಟ್ರೆ ಅವ್ರು ಮತ್ತೆ ಬಂದು ಜನರಿಗೆ ತೊಂದರೆ ಕೊಡೋದಿಲ್ಲ ಅಂತ ಒಂದು ನಂಬಿಕೆ. ಸೊ ಆ ಟೈಮಲ್ಲಿ ಮಾತ್ರ ಓಪನ್ ಮಾಡ್ತಾರೆ.
ಹ್ಞೂ
ಇನ್ನೊಂದು ಹೇಳಬೇಕು ಈ ಚರ್ಚ್ ಬಗ್ಗೆ. ಸಿ, ಈ ಚರ್ಚ್ ಬಂದು ಈ ಡೈರೆಕ್ಷನ್ ಇದೆ.
ಹ್ಞೂ
ಯಾವ ಡೈರೆಕ್ಷನ್ ಇದು ಅನಿಲ್?
if I'm not wrong east ಅನ್ಕೊಂತೀನಿ.
East Compass ಇದೆ, ನೋಡೋಣ.
North east.
ಹ್ಞೂ
ಇಲ್ಲ, ಚರ್ಚ್ ಡೋರ್ ಈ ಕಡೆ ಇದೆ.
ಇಲ್ಲ, ಆ ಕಡೆ. ಹಾಂ,
ಹಾಂ, ಆ ಕಡೆ ಇದೆ.
ಹ್ಞೂ ಸೌತ್ ಈಸ್ಟ್.
ಸೊ ಯಾವುದೇ ಚರ್ಚ್, ಯಾವ ಚರ್ಚ್ದು ಡೋರು ಈ ಥರ ಬರೋದಿಲ್ಲ, ಎರಡೇ ಇರೋದು.
ಹ್ಞೂ ಹಾಂ
ಒಂದು ಸ್ಪೈನಲ್ಲಿದೆ, ಅದು ಬಿಟ್ಟರೆ ಇಲ್ಲಿರೋದು ಒಂದು ಮಾತ್ರನೇ.
ಹಾಂ ಅದೇನು ವಾಟ್ಸ್ the reason behind?
ಅದೇನಕ್ಕೆ ಅಂತ ಇನ್ನೂ ಮಿಸ್ಟ್ರಿ, ಅದು ನಮ್ಗೆ ಗೊತ್ತಿಲ್ಲ.
ಹಾಂ ಹಾಂ
ಸೊ ಈ ಚರ್ಚ್ದು ಈ ಥರ ಡೈರೆಕ್ಷನ್ ಇದೆ. ಪ್ಲಸ್ ಇವ್ರು ವರ್ಷಕ್ಕೊಂದ್ಸಲಿ ಮಾತ್ರ ಓಪನ್ ಮಾಡ್ತಾರೆ. ಪ್ಲಸ್ ಇಲ್ಲಿ ಆಗ್ತಿರೋ ಒಂದು ಕೆಲವೊಂದು ಮಿಸ್ಟೀರಿಯಸ್ ಇದು ಜನಗಳು ಹೇಳ್ತಾ ಇರೋದು.
ಹ್ಞೂ
ಪಬ್ಲಿಕ್ ಕೂಡ ಇಲ್ಲಿ ಬರೋದಕ್ಕೆ ಭಯ. ಇಲ್ಲಿ ಯಾರು ಏಳು ಗಂಟೆ ಮೇಲೆ ಬರೋದಿಲ್ಲ, ನಾವು ಬಂದಿರೋದೇ ಹೆಚ್ಚು ಇವಾಗ. <laughs> ನೋಡೋಣ ಅಲ್ಲಿ ಈಗ ಅವ್ರು ಏನು ಅವ್ರ ಮೂರು ಜನದ್ದು ಮೇಯ್ನ್ ಸ್ಪಾಟ್ ಏನಿದೆ ಅಲ್ಲಿ ಕೆಲವೊಂದು ನಮ್ದೊಂದು ಪ್ರೊಸೀಜರ್ಗಳಿದೆ.
ಹಾಂ
ಸೊ ಹಾಂ ಹೌದು, ಅಂದರೆ ಹೌದು, ಅಂದರೆ ಅದು ಫಿಫ್ಟೀನ್ ನೈನ್ಟೀನಲ್ಲಿ ಆ ಟೈಮಲ್ಲಿ ಅಲ್ವಾ.
ಅವ್ರು ಸತ್ತಿರೋ ಜಾಗ, ಬಟ್ ಅವ್ರನ್ನ ಊತಾಕಿರೋದಲ್ಲಿ ಚರ್ಚ್ ಒಳಗಡೆ. ಹ್ಞೂ ಬಟ್ it's history ಅಲ್ವಾ, it's a fact, ಸುಮ್ಮನೆ ಕಟ್ಟುಕತೆ ಅಲ್ಲ ಇದು.
ಸೊ ಆ ಟೈ it's a history, ಕಟ್ಟುಕತೆಲ್ಲ ಹಿಸ್ಟ್ರಿ.
ಹಾಂ
ಹ್ಞೂ ಆಮೇಲೆ ಕೆಲವೊಂದು ಗೋಸ್ಟ್ಗಳಿಗೆ ಅವರ ಫೇವ್ರೆಟ್ ಥಿಂಗ್ಸ್ ಆಗಿರ್ಬೋದು, ಏನಾದರೂ ಇಷ್ಟಪಟ್ಟಿದ್ದಾಗಿರ್ಬೋದು, ಅದು ಕಾಣಿಸಿದ್ರೆ ಇಲ್ಲ ಏನಾದರೂ ಕಂಡ್ರೆ ಸೊ ಬರುವಂಥ ಚಾನ್ಸಸ್.
ಹ್ಞೂ ಹ್ಞೂ ಹಾಂ ಎಸ್. ಸೊ ಈ ಆ ಬೇಸ್ ಇಟ್ಕೊಂಡೇನೆ ಇವಾಗ ನಾವೇನು ಮಾಡಿದ್ವಿ ಅಂದರೆ ಈ ಹಿಸ್ಟ್ರಿ ಈಗ ರಾಜರ ಕಾಲದ್ದು ರಾಜರ ಕಾಲದ ಅಂದ್ರೆ ನಾವು ಡೈರೆಕ್ಟಾಗಿ ಬಂದ್ಬಿಟ್ಟು ಕಮ್ಯುನಿಕೇಟ್ ಮಾಡೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೊಂದು ಆಫರಿಂಗ್ ಕೊಡೋಣ ಅಂತ ಕೆಲವೊಂದು ಐಟಮ್ನ ತಂದಿದ್ವಿ ನಾವು. ಸೊ
ಓಕೆ,
ಹ್ಞೂ ಹ್ಞೂ
ಐಟಮ್ನ ಇಟ್ಬಿಟ್ಟೆ ನಾವು ಆಫರ್ ಮಾಡಿ ಒಂದು ಸರ್ಕಲ್ ಮಾಡಿ ಅದ್ರಲ್ಲಿ ಕರೆಸ್ಬಿಟ್ಟು ನೋಡೋಣ, ಕೊಟ್ಟು ನೋಡೋಣ ಬರ್ತಾರಾ ಅಂತ ಕೆಲವೊಂದು ಟ್ರೈ ಮಾಡೋಕ್ಕೆ ನಮ್ಮ ಇದು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನೈಸ್.
ಈ ನಂಬರ್ಗಳೇನು ಅಲ್ಲಲ್ಲಲ್ಲಿ ಒಂದಷ್ಟು ನಂಬರ್ಗಳು ಅಲ್ಲಿ ಸ್ಟೆಪ್ಸ್ ಮೇಲೂ ಕಾಣಿಸ್ತು ನನಗೆ,
ಇವಾಗ ಜಸ್ಟ್ ರಿಚುವಲ್ ಆಯ್ತಲ್ಲ ಜನವರಿ ಸಿಕ್ಸ್ತ್,
ಅದೇ ಏನಕ್ಕೆ ಅಂತ ಇದು?
ಅದು ಅವ್ರನ್ನ ಕೇಳಬೇಕಾದ್ರೆ ನಮ್ಗೆ ಐಡಿಯಾ ಇಲ್ಲ.
ನೀವು ಈ ಎನ್ಕೌಂಟರ್ಸ್ ಮಾಡಿದಾಗ when you get back, ಅದು what's the confidence?
ಹಾಂ sir.
ಆ ನೆಗೆಟಿವ್ ಎನರ್ಜಿ ಇಲ್ಲ, ಆ ಎನರ್ಜಿ ನಿಮ್ಮ ಜೊತೆಗಿಲ್ಲ, ಇಲ್ಲ ನಿಮ್ಮನ್ನು ಫಾಲೋ ಮಾಡ್ತಿಲ್ಲ ಅನ್ನೋದು.
ಇಲ್ಲ, ಕಾನ್ಫಿಡೆನ್ಸ್ ಇದ್ದೇ ಇರುತ್ತೆ, ಬಂದೇ ಬರುತ್ತೆ ಅಂತ ನಮಗೆ ನಮ್ಗೆ ಆಗತ್ತೆ, ಫೀಲ್ ಆಗುತ್ತೆ.
ಓಕೆ.
ಸೊ ಎಲ್ಲರಿಗೂ ಆಗಬೇಕು ಅಂತೇನಿಲ್ಲ.
ಹಾಂ ಹಾಂ
ಆ್ಯಸ್ ಪರ್ ಸರ್ ಇನ್ಸ್ಟ್ರಕ್ಷನ್ ಪ್ರಕಾರ ಒಂದೆರಡು ಐಟಮ್ ತೊಗೊಂಬನ್ನಿ ಅಂದಿದ್ದು.
ಹ್ಞೂ
ಒಂದು ವೈನ್ ಬಾಟ್ಲ್ ಇದೆ, ರಾ ಫಿಶ್ ಇದೆ. ಸೊ ಇದನ್ನ ಸೆಂಟ್ರಲ್ ಇಡಬೇಕು.
ಹೆಂಗೆ ಅನಿಸ್ತಿದೆ ಸರ್?
ಹಾಂ
ಪೂರ್ತಿ ಅಮ್ಮ ಒಂಚೂರು ಹಂಗೆ. ಓಕೆ.
ಸರ್ ಈಗ ಬಂದು ಪ್ರೊಸೀಜರ್ ಅಂತ ಹೇಳಿದ್ರು. ಸೊ ಎರಡು ಸರ್ಕಲ್ ಹಾಕಿದ್ದೀರಾ, ಸರ್ಕಲ್ ಮಧ್ಯದಲ್ಲಿ ಒಂದು ಬಾಟಲ್ ಎಲ್ಲ ಇಟ್ಟಿದ್ದೀರಾ. ಸೊ ಏನಿದು, ಏನಕ್ಕೆ?
ಈ ಸರ್ಕಲ್ ಏನಕ್ಕೆ ಹಾಕಿದ್ದೀವಿ ಅಂದರೆ ಒಂದು ಪ್ರೊಟೆಕ್ಷನ್ಗೂ ಹೌದು, ಆ ಎಂಟಿಟಿ ಬರೋದಕ್ಕೆ ಒಂದು ದಾರಿನೂ ಹೌದು.
ಹ್ಞೂ ಓಕೆ.
ನಾನು ಸರ್ಕಲ್ ಹಾಕಿ ಒಂದು ಡೋರ್ ವೇ ಮಾಡಿಕೊಟ್ಟೆ. ಸೊ ಎರಡು ಡೋರ್ ವೇ ಮಾಡಿದೆ, ಒಂದು ಔಟರ್ ಸರ್ಕಲಿಂದ ಒಳಗಡೆ ಬರೋದಕ್ಕೆ, ಒಂದು ಇನ್ನರ್ ಸರ್ಕಲಿಂದ ಒಳಗಡೆ ಬರೋದಕ್ಕೆ.
ಹ್ಞೂ
ಸೊ ಆ ಡೋರ್ ವೇನ ಬಿಟ್ಟು ಅವ್ರು ಬೇರೆ ಕಡೆ ಎಲ್ಲೂ ಬರೋ ಅವಕಾಶಗಳಿರಲ್ಲ, ಯಾಕಂದ್ರೆ ನಮ್ಗಳಿಗೆ ಹಾರ್ಮ್ ಆಗುವಂತಹ ಹಾರ್ಮ್ ಆಗುವಂತಹ ಚಾನ್ಸಸ್ಸು ಇರ್ತವೆ. ಸೊ ಹಾಗಾಗಿ ಅದು ನಮ್ಗಳಿಗೆ ಏನು ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸೊ ಅದಕ್ಕೊಂದು ವೇ ಅಂತ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಸೊ ಅದು ನೋಡೋಣ, ಅದನ್ನು ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಇಟ್ಟಿದ್ದೀವಿ.
ಹ್ಞೂ
ಕಮ್ಯುನಿಕೇಷನ್ನು ಮಾಡೋಣ.
ಶೂರ್.
ಸೊ ಅಮಿತ್ ಅವ್ರು ಟೇಕ್ ಓವರ್ ಮಾಡ್ತಾರೆ ಕಮ್ಯುನಿಕೇಷನ್ನು.
ಇದು ಹೇಗೆ ಇದ್ದು ಇದೆಲ್ಲ ನೀವು ಕಲ್ತಿದ್ದು from books or from experience?
ಇಲ್ಲ, ಗುರುವಿಂದ.
ಗುರುವಿಂದ.
ಅವ್ರು ಹೇಳಿದ ಪ್ರಕಾರ ಅದು ಕರೆ, ಅದು ಪ್ರೊಟೆಕ್ಷನ್ಗೂ ಹೌದು. ಬಟ್ ಇನ್ನೊಂದು ವಿಚಾರ ಏನಂತಂದರೆ, ಸೊ ಇಲ್ಲಿ ನಾವು ಕಮ್ಯುನಿಕೇಷನ್ ಮಾಡೋದಕ್ಕೆ ಹೋಗ್ತಾ ಇದೀವಲ್ವಾ, ಸೊ ಕಮ್ಯುನಿಕೇಷನ್ ಮಾಡಿದಾಗ ಇಲ್ಲಿ ಯಾ ಹೇಗಿರುತ್ತೆ ಏನು ಅಂತ ನಮ್ಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಾವು ಅವ್ರಿಗೆ ಒಂದು thanks ಹೇಳ್ಬಿಟ್ಟು ಇದನ್ನು ಕೊಟ್ಬಿಟ್ಟು ಅವ್ರಿಗೊಂದು ಆಫರ್ ಮಾಡ್ತಾ ಇದೀವಿ.
ಹ್ಞೂ
ಸೊ ಪೀಸ್ ಆಫ್ ಒಂದು ಇದು ಮಾಡಿಬಿಟ್ಟು ನಮ್ಮ ಜೊತೆ ಕಮ್ಯುನಿಕೇಷನಿಗೆ ಬನ್ನಿ.
ಪೀಸ್ ಆಫರಿಂಗ್ ಥರ.
ಸೊ ಇದನ್ನು ನಿಮ್ಗೆ ಆಫರ್ ಕೊಟ್ಟಿದ್ದೀವಿ, ತಗೊಂಡು ಸ್ವೀಕರಿಸ್ಕೊಂಡು ನಮ್ಮ ಜೊತೆ ಸಮಾಧಾನವಾಗಿ ಮಾತುಕತೆ ಮಾತಾಡಿ ಅನ್ನೋ ಒಂದಕ್ಕೋಸ್ಕರ ಆಫರ್ ಕೊಟ್ಟಿದ್ದೀವಿ. ಪ್ಲಸ್ ಇದು ಪ್ರೊಡಕ್ಷನ್ಗೂ ಹೌದು.
ಓಕೆ.
ಹಾಗೆ
ಆಮೇಲೆ ಇನ್ನು ನನಗೆ ಇನ್ನೊಂದು ಕನ್ಫ್ಯೂಷನ್ ಇದೆ ಸರ್. ಇದು ಓಕೆ, ಒಂದಕ್ಕಿಂತ ಹೆಚ್ಚು ಏನಾದರೂ ಇದ್ದರೂ ಅವರು ಬರ್ಬೋದಾ, ಇಲ್ಲ ಒಬ್ಬರು ಮಾತ್ರ ಇದಕ್ಕೆ?
ಯಾರು ಬೇಕಾದ್ರೂ ಬಂದು ತೊಗೋಬೋದು, ಒಬ್ರಿಗೆ ಇಬ್ರಿಗೆ ಅಂತೇನಿಲ್ಲ, ಎಷ್ಟು ಜನ ಬೇಕಾದ್ರೂ ಬರ್ಬೋದು.
ಜಾಸ್ತಿ ಇದ್ರೂ ಅವರು ಬರ್ಬೋದು?
ಈಗ ನಾವು ಆಫರಿಂಗ್ ಎಲ್ಲ ಇಟ್ಟಿದ್ದೀವಲ್ವಾ, ಸೊ ಆಫರಿಂಗ್ ಇಟ್ಟಿದ್ದೀವಿ, ಎಕ್ವಿಪ್ಮೆಂಟ್ಸ್ ಇಟ್ಟಿದ್ದೀವಿ. ಅದು ಬಂದು ಇ ಎಫ್ ಎಫ್ ಮೀಟರ್ ಅದು, ಓಕೆನಾ.
ಹ್ಞೂ
ಸೊ ಅದ್ರಲ್ಲಿ ನಮಗೆ ರೀಡಿಂಗ್ಸ್ಗಳು ಗೊತ್ತಾಗುತ್ತೆ.
ಹ್ಞೂ
ಬಟ್ ಅದನ್ನು ಜಸ್ಟ್ ಇದಕ್ಕೋಸ್ಕರ ಇಟ್ಟಿದ್ದೀವಿ, ಅದನ್ನ ಎತ್ತಿ ಕಾಯಲ್ಲಿ ಇಟ್ಕೊತೀವಿ. ಆಮೇಲೆ ನಮ್ಮ ಹತ್ರ ಇನ್ನೊಂದು ಟೆಂಪ್ರೇಚರ್ ಮೀಟರ್ ಕೂಡ ಒಂದಿದೆ.
ಹ್ಞೂ
So in case of temperature ಏನೋ ವೇರಿ ಆಯಿತು ಅಂತಂದರೆ ಕಮ್ಯುನಿಕೇಷನ್ ಮಾಡಬೇಕಾದ್ರೆ ನಮ್ಗೆ ಇದರಲ್ಲಿ ಗೊತ್ತಾಗುತ್ತೆ. ಸೊ ನಮ್ಗೆ ಈಸಿ ಆಗುತ್ತೆ ಅವಾಗ ಕಮ್ಯುನಿಕೇಟ್ ಮಾಡೋದಕ್ಕೋಸ್ಕರ. ಸೊ ಈಗ ನಾನೇನು ಮಾಡ್ತಾಯಿನಿ ಅಂತಂದರೆ ಆಫರಿಂಗ್ಗೆ ಇಟ್ಟಿದ್ದೀನಿ, ಒಂದು ವೈನ್ ಇಟ್ಟಿದ್ದೀನಿ, ಪ್ಲಸ್ ಒಂದು ಫಿಶ್ ಇಟ್ಟಿದ್ದೀನಿ. ಒಂದು ಎರಡು ನಿಮಿಷ ಸೈಲೆನ್ಸ್ ಆಗಿರೋಣ. ಸೊ ಸೌಂಡ್ ಅದು ಎನ್ವೈರ್ಮೆಂಟ್ ಇದಕ್ಕೆ ಹೊಂದ್ಕೊಳ್ಳಿ. ಹನ್ನೆರಡು ಹದಿನಾಲ್ಕು ಆಗಿದೆ. ಇಲ್ಲಿ ಆ್ಯಕ್ಚುಲಿ ನಾನು, ಇಮ್ರಾನ್, ಆಮೇಲೆ ಯಶವಂತ್, ಪ್ರಜ್ವಲ್ ಸರ್, ಆಮೇಲೆ ಅನಿಲ್, ಇಷ್ಟು ಜನ ಇದ್ದೀವಿ.
ಯಶವಂತ್
ಆ್ಯಕ್ಚುಲಿ ನಾನು ಕಮ್ಯುನಿಕೇಷನ್ ಮಾತಾಡ್ತಾ ಇರಬೇಕಾದ್ರೆ ಕನ್ನಡದಲ್ಲೇ ಕಂಟಿನ್ಯೂ ಮಾಡ್ಕೋತೀನಿ. ಏನಕ್ಕೆ ಅಂತಂದರೆ, ಸೊ ನಾವು ವೇ ಆಫ್ ಕಮ್ಯುನಿಕೇಷನ್ಲಿ ನನ್ನ ಮುಂದೆ ಯಾವ ಪ್ರೆಸೆನ್ಸ್ ಇದ್ರೂ ಅದಕ್ಕೆ ಅರ್ಥ ಆಗುತ್ತೆ ನಾನು ಏನು ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಹೆಂಗೆ ರೆಸ್ಪಾಂಡ್ ಮಾಡಬೇಕು ಅಂತ. ಸೊ ಕನ್ನಡದಲ್ಲೇ ನಾನು ತಗೊಳ್ತೀನಿ. ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ನಮ್ಮ ನಾಲ್ಕು ಜನ ಇಲ್ಲಿ ಬಿಟ್ಟು ಬೇರೆ ಯಾರಾದರೂ ಇಲ್ಲಿ ಸರೌಂಡಿಂಗಲ್ಲಿ ನಮ್ಮ ಜೊತೆ ಈ ಆಫರಿಂಗ್ನ ತಗೊಳ್ಳೋದಕ್ಕೆ ಇಷ್ಟಪಟ್ಟರೆ ನಿಮ್ಮ ಕಡೆಯಿಂದ ನಮ್ಮ ಜೊತೆ ಸ್ಪಂದಿಸೋದಕ್ಕೆ ಯಾವುದೇ ರೀತಿಯಲ್ಲಾದರೂ ನೀವು ಮುಂದೆ ಬರ್ಬೋದು. ನಮ್ಮಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಹಾಗೆ ನಿಮ್ಮಿಂದ ಕೂಡ ನಮ್ಗೆ ಯಾವುದೇ ರೀತಿ ತೊಂದರೆ ಆಗೋದು ಬೇಡ. ನಮ್ಮ ಈ ಸಣ್ಣ ಒಂದು ಕಾಣಿಕೆಯನ್ನು ಸ್ವೀಕರಿಸ್ಕೊಳ್ಳಿ, ದಯವಿಟ್ಟು ನಮಗೆ ಸಹಕರಿಸಿ. ಇಲ್ಲಿ ಎಲ್ಲರೂ ಹೇಳೋ ಪ್ರಕಾರ ಇಷ್ಟೊಂದು ಪ್ರಾಬ್ಲಮ್ ಇದೆ, ಏನೇನೋ ಆಗ್ತದೆ ಅಂತ ಹೇಳ್ತಾರೆ ಹೇಳ್ತಾರೆ. ಸೊ ಅದು ನಿಜಾನೇ ಆಗಿದ್ರೆ ನಿಮ್ಮ ಪ್ರೆಸೆನ್ಸ್ ಇಲ್ಲಿ ಯಾವ್ದಾದ್ರು ಇರ್ಬೋದಾ? ನಿಮ್ಮ ಪ್ರೆಸೆನ್ಸ್ ಇತ್ತು ಅಂದರೆ ನೀವು ಯಾವ ಥರ ಬೇಕಾದರೂ ನೀವು ರೆಸ್ಪಾಂಡ್ ಮಾಡ್ಬೋದು.
ಟೈಮ್ ಗ್ಯಾಪ್ ತಗೊಳ್ಳಿ, ಒಂದು ಎರಡು ನಿಮಿಷ ಆದಮೇಲೆ ಒಂದು ಕ್ವಶನ್ಸ್ಗಳು ಕೇಳ್ಬಿಟ್ಟು ಇಲ್ಲಿ ಕಂಪ್ಲೀಟ್ ಮಾಡ್ಬೋದು.
ಇವಾಗ ನಾವಿಲ್ಲಿಗೆ ಬಂದಿರೋದು ಪ್ರೆಸೆನ್ಸ್ ಇದೆಯೋ ಇಲ್ವೋ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಷ್ಟು ಹೊರತಾಗಿ ಬೇರೆ ಇನ್ಯಾವುದೇ ರೀತಿಯಲ್ಲಿ ಹಾರ್ಮ್ ಮಾಡೋದಕ್ಕಲ್ಲ ಅಥವಾ ನಾವು ಹಾರ್ಮ್ ತೊಗೊಳೋದಕ್ಕಲ್ಲ.
ಎಸ್, ಹೌದು ಹೌದು.
ಸೊ ಇದ್ರೆ ಸೂಚನೆ ಕೊಡಿ, ಲೈಕ್ ಯಾವ ಥರನಾದರೂ ಆಗಿರ್ಬೋದು.
ಹ್ಞೂ
ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇದ್ವಿ ಕಮ್ಯುನಿಕೇಷನ್ಸ್ಗೆ. ಲೈಕ್ ಇವ್ರು ಹೇಳಿರೋ ಪ್ರಕಾರ ಎಕ್ವಿಪ್ಮೆಂಟ್ ಇದೆ, ನಿಮ್ಮ ಕಮ್ಯುನಿಕೇಷನ್ಸ್ ನಮ್ಗೆ ಯಾವ ರೀತಿ ಟಚ್ ಆಗುತ್ತೆ ಅದನ್ನು ಹೇಳಿದ್ರೆ will follow that.
ಹ್ಞೂ
ಪ್ಲೇಸ್ ಮಾಡೋಣ.
ಯೂಶಲಾಗಿ ಕಮ್ಯುನಿಕೇಷನ್ ಆಗೋದಕ್ಕೆ ಎಷ್ಟು ಸಮಯ ತಗೊಳುತ್ತೆ ಜನರಲ್ಲಾಗಿ?
ಟೈಮ್ ಹಿಡಿಯುತ್ತೆ, ಒಂದು ಟೂ ತ್ರೀ ಅವರ್ಸ್ವರೆಗೂ ಹಿಡಿಯುತ್ತೆ.
ಹೌದಾ, ಟೂ ತ್ರೀ ಅವರ್ಸ್ವರೆಗೂ?
ಹೌದು, ಹಿಡಿಯುತ್ತೆ.
ಯಾಕಂದ್ರೆ ನಾವು ಆ ಸ್ಟೇಟ್ಗೆ ಹೋಗ್ಬೇಕಾಗತ್ತೆ, ಅವ್ರ ಸ್ಟೇಟಿಗೆ ನಾವು ಇಳಿಬೇಕಾಗತ್ತೆ.
ಹ್ಞೂ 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 ಹ್ಞೂ
ಸೊ ಆಗಲೇ ಕಮ್ಯುನಿಕೇಟ್ ಆಗೋಕ್ಕೆ ಅವಕಾಶ ಇರೋದು.
ಒಂದೊಂದು ಸಲ ಟೂ ತ್ರೀ ಅವರ್ಸ್ ಆಗುತ್ತೆ, ಟೂ ತ್ರೀ ಡೇಸ್ ಆಗುತ್ತೆ, ಒಂದು ವೀಕ್ ಆಗುತ್ತೆ, ಟೈಮ್ ಹಿಡಿಯುತ್ತೆ.
ಓಹೋ.
ಬಟ್ ಇದು ಈ ಜಾಗದ್ದು ತುಂಬ ಕೇಳಿರೋ ಪ್ರಕಾರ ತುಂಬ ಇದಾಗಿತ್ತು ಅಂತಲೇ ಹೇಳಿದ್ದು. ಸೊ ಅದಕ್ಕೆ ಡೈರೆಕ್ಟಾಗಿ ಈ ಥರನೇ ಆಫರ್ ಮಾಡಿಬಿಟ್ವಿ. ಅದು ಇವಾಗಲೇ ಇದಾಗತ್ತೆ ಅಂತ ಹೇಳೋದಕ್ಕಾಗಲ್ಲ. ಬೇಕಾದ್ರೆ ಅದನ್ನ ಇಲ್ಲೇ ಬಿಟ್ಬಿಟ್ಟು ನಮ್ಮದು ನೆಕ್ಸ್ಟ್ ಪ್ರೊಸೀಜರ್ಗೆ ಹೋದಾಗ ಮೇ ಬಿ ಚೇಂಜಸ್ ಆದರೂ ಆಗಿರುತ್ತೆ, ಆ ಥರನೂ ಆಗ್ಬೋದು.
ಹ್ಞೂ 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 ಹ್ಞೂ
ಇಲ್ಲ ಬೇರೆ ಕಡೆ ಈಗ ನಾನು ಕೇಳಿರೋ ಕ್ವಶನ್ಸ್ಗೆ ನಮಗೆ ಬೇರೆ ಕಡೆ ಉತ್ತರ ಸಿಗ್ಬೋದು. ಇವಾಗ ನಾವು ಬೇರೆ ಕಡೆ ಹೋಗ್ತೀವಿ, ಇಲ್ಲಿಂದ ಆಚೆ ಹೋಗ್ತೀವಿ, ಸರ್ಕಲಿಂದ ಆಚೆಗೆ, ಆವಾಗ ನಮ್ಗೆ ಉತ್ತರ ಸಿಗ್ಬೋದು, ಆ ಥರನೂ ಆಗ್ಬೋದು.
ಹ್ಞೂ
ಹೊರಗಡೆ ಟ್ವೆಂಟಿ ಫೋರ್ ಪಾಯಿಂಟ್ ಫೈವ್ ಇದೆ,
ಕಮ್ಮಿ ಆಗ್ತಿದೆ ಅಲ್ಲಿ
ಈಗ ನಾವಿಲ್ಲಿ ಆಫರಿಂಗ್ ಕೌ ಕೊಟ್ಟಿದ್ದೀವಿ ಅಂದರೆ ಇಲ್ಲಿ ಯಾವ ಪ್ರೇ ಯಾವುದು ಯಾವ್ದಾದ್ರು ಪ್ರೆಸೆನ್ಸ್ ಇದ್ದರೆ ಆ ಪ್ರೆಸೆನ್ಸ್ ಜೊತೆ ಮಾತಾಡೋದಕ್ಕೆ ನಮ್ಮ ಕಡೆಯಿಂದ ಆಗೋ ಒಂದು ಸಣ್ಣ ಕಾಣಿಕೆ ಕೊಟ್ಟಿದ್ದೀವಿ. ನಾವು ಕೇಳಿದ ಕ್ವಶನ್ಸ್ಗೂ ನಮಗೇನು ಉತ್ತರ ಸಿಕ್ಕಿಲ್ಲ. ಈಗ ಅದನ್ನು ಮತ್ತೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಕೆಲವೊಂದು ಕಡೆ ನಮಗೆ ಟೆಂಪ್ರೇಚರ್ ವೇರಿ ಒಂದು ಕಾಣಿಸ್ತಾ ಇದೆ. ಸೊ ಮೇ ಬಿ ಮುಂದಕ್ಕೆ ನೋಡೋಣ.
ಡ್ರಾಸ್ಟಿಕ್ ಆಗಿ ಆಚೆ ಕಡೆ ಇಪ್ಪತ್ನಾಲ್ಕಿದೆ,
ಡ್ರಾಸ್ಟಿಕ್ಕಾಗಿ ಚೇಂಜಸ್ ಆಗ್ತಾ ಇದೆ. ಹಾಂ, ಒಳಗಡೆ
ಒಳಗಡೆ ಇಪ್ಪತ್ತೇಳು ಇಪ್ಪತ್ತೇಳು
ಹ್ಞೂ
twenty seven point five.
twenty seven point five.
ಏನಕ್ಕೆ ಅಂದರೆ ಆಗಿನ ಕಾಲದಲ್ಲಿ ರಾಜರಿಗೆ ವೈನ ತುಂಬ ಇದು ಮಾಡ್ತಾಯಿದ್ರು, ಲೈಕ್ ಮಾಡ್ತಾಯಿದ್ರು ಅನ್ನೋ ಕಾರಣಕ್ಕೋಸ್ಕರ ನಾವು ವೈನ್ ಮತ್ತು ಫಿಶ್ನ, ರಾ ಫಿಶ್ನ ಏನಕ್ಕೆ ಇಟ್ಟಿದ್ದೀವಿ ಅಂದರೆ ನಮ್ಮ ಕಮ್ಯುನಿಕೇಷನ್ಗೆ ಸುಲಭ ಆಗಲಿ ಅಂತ ಅಂದ್ಬಿಟ್ಟು ಇಟ್ಟಿರೋದು. ನಾನೀಗ ಮತ್ತೆ ಇದು ಮಾಡ್ತೇನೆ. ನೀವು ಇಲ್ಲೇ ಇರೋದಾದರೆ ನಮ್ಮ ಈ ಬಾಟಲ್ ಏನು ಇಟ್ಟಿದ್ದೀವಿ, ನಮ್ಮದು ಆಫರಿಂಗ್ ಬಾಟಲ್ ಇಟ್ಟಿದ್ದೀವಿ, ಅದನ್ನು ಪುಷ್ ಮಾಡ್ಬೋದಾ? ಇಲ್ಲ ನಾವು ಈ ಜಾಗ ಬಿಟ್ಟು ಹೋದ್ಮೇಲೆ ನೀವು ಬರ್ತಿರೋ ಅನ್ನೋ ಹಾಗಿದ್ರೆ ಏನಾದರೂ ಒಂದು ಸಿಗ್ನಲ್ ಕೊಡಿ ನಮಗೆ. ಇಲ್ಲೇ ಅಂತಲ್ಲ, ಯಾವುದೇ ರೀತಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ಥರ ನಮಗೆ ಅದನ್ನು ಹೇಳಿ.
ನನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಬೇರೆ ಯಾರಾದರೂ ಆಫರ್ ಮಾಡಬೇಕು ಅಂತಂದರೆ ನನ್ನ ಬಿಟ್ಟು ಇನ್ನೂ ಮೂರು ಜನ ಇದ್ದಾರೆ, ನಾಲ್ಕು ಜನ ಇದ್ದಾರೆ. ಸೊ ಅವರು ಆಫರ್ ಮಾಡ್ತಾರೆ, ತಗೊಳ್ಳಿ. ಇಮ್ರಾನ್,
ಅವರೇ ಬರಬೇಕು ಇವರೇ ಬರಬೇಕು ಅಂತೇನಿಲ್ಲ, ಯಾರಿದ್ರೂ ಈ ಒಂದು ಜಾಗದಲ್ಲಿ ಯಾರದೇ ಪ್ರೆಸೆನ್ಸ್ ಇದ್ರೂ ಬಂದು ಅದನ್ನು ಸ್ವೀಕರಿಸಬಹುದು. ಸ್ವೀಕರಿಸೋಕೆ ಇಷ್ಟ ಇಲ್ಲ ಅಂದ್ರೂ ನೀವು ಯಾವ ನೀವು ಇರು ನಿಮ್ಮ ನಿಮ್ಮ ಒಂದು ಇರುವಿಕೆನ ನೀವು ತೋರಿಸ್ಕೊಳ್ಳಿ. ನೀವಿರೋದನ್ನು ಸ್ಪರ್ಶದ ಮುಖಾಂತರ ಆದರೂ ತಿಳಿಸ್ಬಹುದು, ಎದುರುಗಡೆ ಕಾಣಿಸ್ಕೊಳ್ಳುವಂತಹ ಮುಖಾಂತರನೂ ತಿಳಿಸ್ಕೋಬಹುದು. ಈ ಐದು ಜನದಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೋ ಅವರನ್ನು ನೀವು ನಿಮ್ಮ ಇರುವಿಕೆನ ತೋರಿಸ್ಕೋಬಹುದು ಅವರು ಅವ್ರ ಮುಖಾಂತರ. ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ ಕೂಡ ಪ್ಲೇಸ್ ಮಾಡಿದ್ದೀವಿ, ಅದ್ರ ಮುಖಾಂತರ ಕೂಡ ನೀವು ನಿಮ್ಮನ್ನು ತೋರಿಸ್ಕೋಬಹುದು.
ನಾನು ನೋಡ್ತಾ ಇದ್ದೇನೆ. ಮೇ ಬಿ ಅದು ಸಮಾಧಾನವಾಗಿ ಮಾತುಕತೆ ಮಾತಾಡಿದ್ದು ಅಷ್ಟು ನಮ್ಗೆ ಯೂಸ್ ಆಗ್ತಾಯಿಲ್ಲ ಅನಿಸುತ್ತೆ. ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ಬಿಡೋಣ.
ಅಂದರೆ ಇದಕ್ಕಿಂತ ನಾವು ಇನ್ನೇನಾದರೂ ಮಾಡ್ಬೋದಾ?
ಸಿ, ಇವಾಗ ನಾವು ಪೀಸ್ಫುಲ್ಲಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇದೀವಿ. ಈಗ ಕೆಲವ್ರಿಗೆ ಒಂದು ಆ್ಯಟಿಟ್ಯೂಡ್ ಅನ್ನೋದಿರುತ್ತೆ.
ಹ್ಞೂ ಹ್ಞೂ
ನಾವು ಹೋಗಿ ಮಾತಾಡಿಸಿದ್ರು, ಸಮಾಧಾನವಾಗಿ ಮಾತಾಡ್ಸಿದ್ರೆ ಅವ್ರು ರಿಪ್ಲೈ ನಮಗೆ ಮಾಡಲ್ಲ.
ಹ್ಞೂ
ಇವಾಗ ನಾವು ಕೋಪದಲ್ಲಿ ಮಾತಾಡಿದ್ರೆ ಅವ್ರ ಹತ್ರ ಅವ್ರೇನು ಮಾಡ್ತಾರೆ, ಮಾತಾಡೇ ಮಾತಾಡ್ತಾರೆ, ಇಲ್ಲ ಒಂದು ರಿಯಾಕ್ಷನ್ ಕೊಟ್ಟೆ ಕೊಡ್ತಾರೆ.
ಹಾಗೆ ಹ್ಞೂ
ಸೊ ಇದೆಲ್ಲ ನಮಗೊಂದು ಇದು ನಮ್ಮ ಕಮ್ಯುನಿಕೇಟ್ ಮಾಡ್ಕೊಳ್ಳೋದಕ್ಕೆ, ನಮ್ಮ ಜೊತೆಗೆ ಇದು ಮಾಡೋದಕ್ಕೆ.
ಹ್ಞೂ
ಆ ಟೈಮಲ್ಲಿ ಇಲ್ಲೆಲ್ಲ ಬಲಿ ಎಲ್ಲ ಕೊಡ್ತಾಯಿದ್ರಂತೆ. ಸೊ ಪ್ರಾಣಿಗಳನ್ನ ತೊಗೊಬಂದು ರಕ್ತ ಎಲ್ಲ ಇದು ಮಾಡಿ, ಸೊ ಇದು ಮಾಡಿದಾಗ ಆಮೇಲೆ ಅದನ್ನು ತೊಗೊಂಡೋಗಿ ಅವರು ಮ ಕುಕ್ ಮಾಡ್ಕೊಂಡು ತಿಂತಾ ಇದ್ರಂತೆ ಆಗಿನ ರಾಜರು.
ಓಕೆ. ಮಾಡ್ಬೋದಾ ಆ ಥರ?
ಮಾಡ್ಬೋದು.
ಯೂಶುವಲ್ ಆಗಿ ಅದು ಮಾಡ್ತೀರಾ, ರಕ್ತ ಕೊಡೋದು ಮಾಡ್ತೀರಾ?
ಇಲ್ಲ, ನಾವು ಇದುವರೆಗೂ ಮಾಡಿಲ್ಲ.
ಹಾಂ
ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ಇವಾಗ ಇಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರೋದು.
ಹಾಂ
ಸೊ
ಏನು ಅನಿಮಲ್ ಬ್ಲಡ್ಡಾ ಏನು?
ಅನಿಮಲ್ ಬ್ಲಡ್ ಅಂತಲ್ಲ, ನಮ್ಮದೇ ಕೊಡೋಣ ಅಂತ.
Animal blood, human blood.
Human blood.
S,
But ಆ ಹ್ಯೂಮನಿಗೆ ಏನೋ ಪ್ರಾಬ್ಲಮ್ ಆಗಲ್ಲ ಆ ಬ್ಲಡ್.
ಇಲ್ಲ ಇಲ್ಲ, ಆ ಥರ ಏನಾಗಲ್ಲ. ನಾವು ಆಲ್ರೆಡಿ ಆಫರ್ ಮಾಡಿದ್ದೀವಲ್ವ ಇಲ್ಲಿ.
ಹ್ಞೂ
ಸೊ ಅದಕ್ಕೆ ಹೋಗೋಣ.
ಹ್ಞೂ
ಒನ್ ಥಿಂಗ್ ನಾನು ಈಗಲೂ ಮೆನ್ಷನ್ ಮಾಡ್ತಿದ್ದಾನೆ, ದಯವಿಟ್ಟು ಈ ಥರ ಅಂತಹ ಕೆಲಸಗಳನ್ನ ಯಾರೂ ಪ್ರಯತ್ನ ಪಡಬೇಡಿ. ನಾವಿಲ್ಲಿ ಮಾಡ್ತಿರೋದೇನು ಅಂದರೆ, ಸಿನಿಮಾ ಬಂದ್ಬಿಟ್ಟು ರಾಕ್ಷಸ, ಇದರಲ್ಲೂ ಕೂಡ ಅಂತೆ ಹಾರಿಕ್ ಹಾರರ್ ಆಗಿರುವಂಥ ಒಂದು ಕಾಂಟೆಂಟ್ ಇರೋದ್ರಿಂದ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ಅದನ್ನು ನಿಮಗೆ ತೋರಿಸ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಿರೋದು ಹೊರತು ಇದು ಯಾವುದೇ ಉದ್ದೇಶ ಅಲ್ಲ.
ಅವ್ರ ಆ್ಯಂಡ್ ಗೈಡೆಡ್ ಆಗಿ ಅವ್ರಿಗಿರುವಂಥ ಅನುಭವ ಅಂಥದ್ದು ಸುಮಾರು.
ಹೌದು, ವಿತ್ ಇನ್ಸ್ಟ್ರಕ್ಷನ್ ನಾವು ಮಾಡ್ತಿರೋಂಥದ್ದು.
ಸೊ
ದಯವಿಟ್ಟು ಇದನ್ನು ಯಾರೂ ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಮನೆಯಲ್ಲ ಯಾರೂ ಕೂಡ ಬಂಡು ತಂದಿಂದ ಟ್ರೈ ಮಾಡಬೇಡಿ ಅಂತ ಹೇಳ್ತಾ, ಸೊ ಅವ್ರು ಹೇಳಿದ್ರು ನೆಕ್ಸ್ಟ್ ಆಫರ್ಗೆ ಹೋಗೋದಾ ಅಂಥೇಳಿ.
ದಯವಿಟ್ಟು.
ಸೊ ಬ್ಲಡ್ ಕೊಡಬಹುದು ಅಂತ ಅಂದರು. ಸೊ ಹಾಗಾಗಿ ಒಂದೇ ಒಂದು ಚೂರು ಒಂದು ಹನಿಯಷ್ಟು ಬ್ಲಡ್ ಕೊಟ್ಟು ಟ್ರೈ ಮಾಡುವಂಥ ಪ್ರಯತ್ನ ಮಾಡ್ತಿದ್ವಿ. ಆಸ್ ಎಕ್ಸ್ಪೆಕ್ಟೆಡ್ ಬ್ಲಡ್ ಕೊಟ್ಟಾಯ್ತು ಸರ್.
ಎಸ್
ಸೊ ಕಮ್ಯುನಿಕೇಟ್ ಮಾಡೋದಕ್ಕೆ ಅಲ್ಲಿ ಲೇಟ್ ಆದರೆ ನೀವು ಮತ್ತೆ ರಿಪೀಟೆಡ್ ಆಗಿ ಪ್ರತಿ ನೈಟ್ ಹೋಗಿ ಪ್ರಯತ್ನ ಪಡ್ತೀರಾ ಆ ಜಾಗದಲ್ಲಿ?
ಇಲ್ಲ, ನಾವೇನು ಮಾಡ್ತೀವಿ ಅಂದರೆ ಒಂದು ಒಂಬತ್ತು ಗಂಟೆಯಿಂದನೇ ಸ್ಟಾರ್ಟ್
ಸ್ವಲ್ಪ ಪ್ಲೇಸ್ ಬದಲಾಯಿಸ್ತೀವಿ
ಹಾಂ
ಮಾಡ್ಕೊತೀವಿ.
ಪ್ಲೇಸ್ ಬದಲಾಯಿಸ್ತೀವಿ ಆ ಪ್ಲೇಸಲ್ಲಿ ನಮಗೇನು ಗೋಚರ ಆಗ್ತಿಲ್ವಾ, ಸೊ ಪ್ಲೇಸ್ನ ಶಿಫ್ಟ್ ಮಾಡ್ತೀವಿ.
ಹಾಂ ಹ್ಞೂ
ಟ್ರೈ ಶಿಫ್ಟ್ ಮಾಡ್ತೀವಿ, ಬ್ರೇಕ್ ತೊಗೋತೀವಿ, ಮತ್ತೆ ಬರ್ತೀವಿ, ಮತ್ತೆ ಟ್ರೈ ಮಾಡ್ತೀವಿ.
ಫಸ್ಟಿಂದನೂ ಸೇಮ್ ಪ್ರೊಸೀಜರ್, ಎವ್ರಿ ಪ್ಲೇಸ್ ಚೇಂಜ್ ಮಾಡಿದ್ರು.
ಈ ಥರ ಪ್ರೋಸೆಸ್ ಮಾಡಿಲ್ಲ ಎಲ್ಲೂ. ಇದು ಫಸ್ಟ್ ಟೈಮ್ ಇಲ್ಲಿ ಮಾಡ್ತಾ ಇರೋದು.
ಇದು ಫಸ್ಟ್ ಟೈಮ್ ಇದು ಮಾಡ್ತಿರೋದು.
ನಮ್ಮದು ಪ್ರೋಸೆಸ್ ಕೂಡ ಇನ್ನೂ ಬೇರೆ ಬೇರೆ ಥರ ಇರುತ್ತೆ. ಕೆಲವು ಜಾಗಕ್ಕೆ ಅನ್ವಯ ಆಗುತ್ತೆ, ಯಾವ ಜಾಗದಲ್ಲಿ ಯಾವ ಥರ ಮಾಡಬೇಕು, ಏನು ಎತ್ತ ಅಂತ.
ಹ್ಞೂ
ಬಟ್ ಇಲ್ಲಿ ನಾವು ಇದು ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮು, ಈ ಥರ ಟ್ರೈ ಮಾಡ್ತೋದು ಫಸ್ಟ್ ಟೈಮು.
ಹ್ಞೂ
ಹಾಗೆ
ನಮಗೆ ಇಂಟೀರಿಯರ್ ಇತ್ತು ಅಂದರೆ, I mean ಒಳಾಂಗಣ, ಒಳ I mean ಯಾವ್ದಾನ ಪಾಳು ಬಿದ್ದಿರೋ
Indoor indoor indoor
ಹ್ಞೂ ಹ್ಞೂ ಹ್ಞೂ
ಬಂಗ್ಲೆ ಆ ಥರ ಇಂಡೋರ್ ಇತ್ತು ಅಂದರೆ ನಮಗೆ ತುಂಬಾ. ಸೊ ನಿಮ್ಗೆ ಇಷ್ಟವಾಗಿರುವಂತಹ ಇನ್ನೊಂದು ಪದಾರ್ಥನ ಆ್ಯಡ್ ಕೂಡ ಮಾಡಿದ್ದೀವಿ. ಈ ಆಫರ್ನ ನೀವು ಸ್ವೀಕರಿಸಲೇಬೇಕು ಅಂತ ನಮ್ಮೆಲ್ಲರ ಕಡೆಯಿಂದ ಮನವಿ.
ಸ್ಮೆಲ್ ಬರ್ತಿದ್ಯಾ ಹೊರಗಡೆಗೆ?
ಬರುತ್ತೆ ಬರುತ್ತೆ.
ಝೂಮ್ ತಗೊಳ್ಳಿ.
SStv cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.